ಇನ್ನು ನಾವು ತೋರಿಸ್ತಾ ಇದ್ದೀವಿ ನಿಮಗೆ ದೃಶ್ಯಗಳಲ್ಲೂ ಕೂಡ ಬಟಾಣಿಗೂ ಕೂಡ ಬಣ್ಣ ಬರೆಸ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಬಣ್ಣದ ಪ್ರಪಂಚ ಆಗೋಗ್ಬಿಟ್ಟಿದೆ. ಎಲ್ಲದೂ ಕೂಡ ಬಣ್ಣ ಇಲ್ಲದೇ ಆಗೋದೇ ಇಲ್ಲ. ನೀವೇನಾದರೂ ತಿನ್ನಿ, ನೋಡ್ತಾ ಇರ್ತೀವಿ ಕೆಲವೊಂದು ಹೋಟೆಲ್ಗಳಲ್ಲಿ, ನೀವು ಮಂಚೂರಿಗಳಾಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ಮಂಚೂರಿಗಳು ಬಣ್ಣ ಬಡ್ಕೊಂಡಿರ್ತವೆ ಬಿಡಿ, ಹಂಗೇನೆ ನೋಡಬೇಕು. ಇನ್ನು ನಾನ್ ವೆಜ್ ಹೋಟ್ಲ್ಗಳಲ್ಲೂ ಕೂಡ ಅಷ್ಟೇ, ಆ ಚಿಕನ್ ಪಕನಿಗೆಲ್ಲ ಯಾವ ಪರಿ ಬಣ್ಣ ಹಾಕಿರ್ತಾರೆ ಅಂತಂದರೆ ಅಳತೆ ಮೀರಿ ಬಣ್ಣ ಹಾಕಿರ್ತಾರೆ. ಈಗ ಬಟಾಣಿಗೂ ಕೂಡ ಬಣ್ಣ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಇದೀಗ ದೃಢಪಟ್ಟಿದೆ. ಯಾಕಂದರೆ CM ಮನೆಗೆ ಊಟಕ್ಕೆ ಏನೋ ತರಿಸಿದಂಥ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿ ನೋಡಿ ಅಚ್ಚರಿಗೊಳಗಾಗ್ಬಿಟ್ರು. ಯಾಕಂದರೆ ಇಷ್ಟೊಂದು ಹಸಿರಕ್ಕೆ ಸಾಧ್ಯನೇ ಇದು ಬಟಾಣಿ ಅಂತ. ಅದನ್ನು ಪರೀಕ್ಷೆಗೆ ಅಂತ ಕಳಿಸಿದಂಥ ಸಂದರ್ಭದಲ್ಲಿ ಕಲರ್ ಹಾಕಿರುವಂಥದ್ದು ದೃಢ ಆಯಿತು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಆಹಾರ ತಜ್ಞೆ ಅವರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಬಟಾಣಿನ ಆ ಗ್ರೀನ್ ಅಂಶ ನಾವು ತುಂಬ ದಿನ ಪ್ರಿಸರ್ವ್ ಮಾಡೋಕ್ಕೆ ಹೋದಾಗ ಅದು ಸ್ವಲ್ಪ ಫೇಡ್ ಆಗುತ್ತೆ. ಯಾಕೆಂದರೆ ಕ್ಲೋರೋಫಿಲ್, ನ್ಯಾಚುರಲ್ ಕ್ಲೋರೋಫಿಲ್ ಪಿಗ್ಮೆಂಟು ಖಂಡಿತವಾಗೂ ಅದು ಪ್ಯಾಕಿಂಗ್ ಮಾಡಿ ಅದನ್ನ ಸ್ಟೋರ್ ಮಾಡೋದಾಗಲಿ ಫ್ರೋಝನ್ ಮಾಡೋದಾಗಲಿ ಈ ಥರ ಮಾಡೋಕ್ಕೆ ಹೋದಾಗ ಅದ್ರದ್ದು ಕಲರ್ ಫೇಡ್ ಆಗುತ್ತೆ. ಆ ಕಲ್ಲರ್ನ ಹಾಗೇ ಉಳಿಸ್ಕೊಳೋ ಅಂತ ಅಷ್ಟು ವೈಬ್ರೆಂಟಾಗಿ ಉಳಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ಅವಾಗ ಏನು ಮಾಡ್ತಾರೆ, colouring agent green colour food dye ಏನಿದೆ ಅದನ್ನು ಯೂಸ್ ಮಾಡ್ತಾರೆ. ಈ ಮ್ಯಾಲಚೈಟ್ ಗ್ರೀನ್ ಅಂತ ಬರುತ್ತೆ, ಗ್ರೀನ್ ಕಲರ್ನಲ್ಲಿ ಮ್ಯಾಲಚೈಟ್ ಗ್ರೀನ್ ಅಂತ ಕರಿತೀವಿ. ಈ ಮ್ಯಾಲಚೈಟ್ ಗ್ರೀನ್ ಅಂಶ ಏನು ಫುಡ್ ಕಲರ್ ಡೈಯಲ್ಲಿ ಇರುತ್ತೆ ಅದು ಹೆಚ್ಚು ಪ್ರಮಾಣದಲ್ಲಿ ಯೂಸ್ ಮಾಡಿದ್ರೆ ಅಷ್ಟು ದೇಹಕ್ಕೆ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ, ಅದಕ್ಕೂ ಅಷ್ಟೇ ಒಂದು ನಿಗದಿತ ಪ್ರಮಾಣ ಅಂತ ಇರುತ್ತೆ. ಆ ಪ್ರಮಾಣದಲ್ಲಿ ಆ ಡೈನ.